Hi friends, welcome back, welcome to Asha kannadathi vlogs. ಎಲ್ಲರೂ ಹೆಂಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಫ್ರೆಂಡ್ಸ್, ಇವತ್ತು ಸಂಜೆ 6, 6:30 ಆಗೋಗಿದೆ. ಮಕ್ಳಿಗೆ ಏನಾದ್ರೂ ಸ್ನ್ಯಾಕ್ಸ್ ಮಾಡ್ಕೊಳ್ಳೋಣ ಅಂತ. ನೋಡಿದ್ರಲ್ವ, ಮಕ್ಕಳು ಸಂಜೆ ಟೈಮಲ್ಲಿ 6 ಗಂಟೆ ಆಯಿತು ಅಂದರೆ ಏನಾದರೂ ಕೇಳ್ತಾರೆ, ಊಟ ಬಿಟ್ಟು ಬೇರೆ ಎಲ್ಲ ಕೇಳ್ತಾರೆ. ಸೊ ಹಾಗಾಗಿ ಸಂಜೆ ಸ್ನ್ಯಾಕ್ಸಿಗೆ ಏನಾದರೂ ಮಾಡಬೇಕು ಅಂತ ಆಗ ಮಸಾಲೆ ಚುರುಮುರಿ ಮಾಡೋಣ ಅಂತ ನೋಡ್ತಾ ಇರ್ಬೋದು. ನಾನು ಈರುಳ್ಳಿ, ಟೊಮೆಟೊ ಎಲ್ಲ ಕಟ್ ಮಾಡ್ಕೊತಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ಫ್ರೆಂಡ್ಸ್, ನಾವು ಆದಷ್ಟು ಹೊರಗಡೆ ಫುಡ್ಡು ತಿನ್ನೋದು ತುಂಬಾ ಕಡಿಮೆ. ಯಾಕಂದರೆ ನಾವು ಮನೇಲಿ ಆದಷ್ಟು ಎಲ್ಲ ಮಾಡ್ತಿರ್ತೀನಿ. ಸೊ ಅದಕ್ಕಾಗಿ ಇದನ್ನು ತುಂಬ ಸಲ ಮಾಡಿದ್ದೀನಿ. ಸ್ವಲ್ಪ ಈ ಥರದ್ದೆಲ್ಲ ಹಾಕಿಲ್ಲ, ಹಾಗೆ ಸಿಂಪಲಾಗಿ ಮಾಡ್ಕೊತಿದ್ದೆ. ಇವತ್ತು ಪುರಿನ ಕೇರ್ ಇಟ್ಕೊಂಡಿದ್ದೀನಿ, ಸ್ವಲ್ಪ ಧೂಳಿರುತ್ತೆ ಅಂತ. ಹಾಗೆ ಅದಕ್ಕೆ ಈರುಳ್ಳಿ, ಟೊಮೆಟೊ, ಹಾಗೆ ಕೊತ್ತಂಬರಿ ಸೊಪ್ಪು, ಕ್ಯಾರೆಟು, ಸೌತೆಕಾಯಿ ಇದ್ರೂ ಹಾಕೊಬೋದು. ನನ್ನ ಹತ್ರ ಸೌತೆಕಾಯಿ ಇರಲಿಲ್ಲ, ಸೌತೆಕಾಯಿನೂ ಒಳ್ಳೆ ಟೇಸ್ಟ್ ಕೊಡುತ್ತೆ. ಓಕೆ ಗೈಸ್, ಈಗ ಸ್ವಲ್ಪ ಚಾಟ್ ಮಸಾಲೆಗಳು ಹಾಕೋಣ. ಈಗ ಜೀರಿಗೆ ಪೌಡ್ರು, ಹಾಗೆ ಸ್ವಲ್ಪ ಕಾಳು ಮೆಣಸಿನ ಪೌಡ್ರು, ಅಚ್ಕಾರದ ಪುಡಿ. ಅಚ್ಕಾರದ ಪುಡಿ ನೋಡಿ ಹಾಕೊಳ್ಳಿ, ಬೇಕು ಅನ್ನೋರು ಅಚ್ಕಾರದ ಪುಡಿ ಹಾಕೊಳ್ಳಿ, ಇಲ್ಲಾಂದರೆ ಆ chilli paste, green chilli paste ಬರುತ್ತಲ್ಲ, ಅದನ್ನು ಹಾಕ್ಕೋಬೋದು. ಸೊ ಹಾಗೆ ಸ್ವಲ್ಪ ಸಾಲ್ಟು. ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದಕ್ಕೆ ಒಂದು ಅರ್ಧ ಹೋಳಷ್ಟು ನಿಂಬೆಹಣ್ಣು, ಅರ್ಧಕ್ಕೆ ಜಾಸ್ತಿ ಇದ್ದರೆ ಅರ್ಧ ಹೋಳು ಹಾಕ್ಕೊಳ್ಳಿ, ಜಾಸ್ತಿ ಇಲ್ಲ ಮಂಡಕ್ಕಿ ಅಂದರೆ ಪುರಿ ಅಂದರೆ ಸ್ವಲ್ಪ ಹಾಕ್ಕೊಳ್ಳಿ. ನಿಂಬೆಹಣ್ಣಿನ ರಸ ಒಳ್ಳೆ ಟೇಸ್ಟ್ ಕೊಡುತ್ತೆ ಇದು. ಹಾಗೆ ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದನ್ನು ಹಾಕಿದ ನಂತರ ಆದಷ್ಟು ಇದನ್ನು ಫ್ರೆಶ್ಶಾಗಿ ಮಾಡ್ಕೊಂಡು ತಿನ್ನಬೇಕು, ಅಂದರೆ ಆವಾಗಲೇ ಮಾಡ್ಕೊಂಡು ತಿನ್ನಬೇಕು. ಮಾಡಿಟ್ಟು ಅರ್ಧ ಗಂಟೆ ಆದಮೇಲೆ ತಿಂತೀವಿ ಆ ಥರದೆಲ್ಲ. ಹಾಗೆ ಈಗ ಖಾರ ಹಾಕಬೇಕು, ಚೋಚ ನೀವು ಯಾವುದಾದ್ರೂ ಹಾಕ್ಕೊಳ್ಳಿ. ನಾನು ಮುಂಚೆ ಯಾಕೆ ಹಾಕಲಿಲ್ಲ ಅಂತ ಅಂದರೆ ಎಲ್ಲದೂ ಹಸಿಯಾಗಿರುತ್ತೆ, ಟೊಮೆಟೊ, ಕ್ಯಾರೆಟ್ ಎಲ್ಲ ಹಸಿಯಾಗಿರುತ್ತೆ. ಇದ್ರ ಜೊತೆ ಬೇಗ ಮಿಕ್ಸ್ ಮಾಡಿದ್ರೆ ಸ್ವಲ್ಪ ಖಾರ ಕ್ರಿಸ್ಪಿನೆಸ್ ಹೋಗುತ್ತೆ, ಅಂದರೆ ಮೆತ್ತಗಾಗ್ಬಿಡುತ್ತೆ ಅಂತ ಲಾಸ್ಟಿಗೆ ಹಾಕ್ತಿದ್ದೀನಿ. ಎಲ್ಲ ಆದಮೇಲೆ ಲಾಸ್ಟಿಗೆ ಜಸ್ಟ್ ಅವಾಗ ಮಿಕ್ಸ್ ಮಾಡಿಕೊಂಡು ತಿನ್ನೋದಕ್ಕೋಸ್ಕರ. ಸೊ ಓಕೆ, ಸೂಪರಾಗಿರುತ್ತೆ. ಮಕ್ಕಳಿಗಂತೂ ಸಂಜೆ ಟೈಮು ಸೂಪರಾಗಿರುತ್ತೆ. ಅದರಲ್ಲಿ ಎಸ್ಪೆಷಲಿ ಒಂದು ಪೇಪರ್ ರೋಲ್ನ ಮಾಡಿ ಅದನ್ನು ಅದಕ್ಕೆ ಹಾಕ್ಕೊಟ್ರೆ ತುಂಬಾ ಚೆನ್ನಾಗಿರುತ್ತೆ. ಬಟ್ ನಾನು ಪ್ಲೇಟಲ್ಲೇ ಕೊಟ್ಟೆ. ನನ್ನ ಮಗನಿಗೆ, ಇವನಿಗಂತೂ ಈ ಥರದ್ದೆಲ್ಲ ಭಾಳ ಇಷ್ಟ, ದೊಡ್ಡವನಿಗೂ ತುಂಬ ಇಷ್ಟ. ತಿಂದರು ಗೈಸ್. ಅವ್ರಿಗೆ ಹಾಲು ಎಲ್ಲ ಮಾಡಿಕೊಟ್ಟೆ. ಈಗ ಅವ್ರದ್ದು ಸ್ನ್ಯಾಕ್ಸು ಕೆಲಸ ಮುಗೀತು. ಹಾಗೆ ನೆಕ್ಸ್ಟು ಜಾಮೂನ್ ಬೇಕು ಅಂದರು. ಸೊ ನನ್ನ ಮಗ ಸಮ್ಮರ್ ಹಾಲಿಡೇಗೆ ಬಂದಿದ್ದಾನೆ. ಈಗ ಅವ್ನು ನೆಕ್ಸ್ಟು ಹಾಲಿಡೇ ಮುಗೀತು, ಅವನು ಹೋಗ್ತಾನೆ. ಅದಕ್ಕೋಸ್ಕರ ಅವನಿಗೆ ಇದನ್ನೆಲ್ಲ ಮಾಡಿಕೊಡೋಣ ಅಂತ. ಸೊ ಅವನಿಗೆ ನಾನ್ ವೆಜ್ ಅಂದರೆ ಭಾಳ ಇಷ್ಟ. ಸೊ ನಾನ್ ವೆಜ್ ಮಾಡ್ತಾನೇ ಇದ್ದೀವಿ ಅವ್ನು ಬಂದಾಗಿಂದನೂ. ಆದರೂ ಈ ಥರದ್ದು ಇಷ್ಟಪಡ್ತಾನೆ ಅವನು. ಅವನಿಗೆ ಅಂದರೆ ಒಂದೇ ಸಲ ತಿನ್ನೋದಕ್ಕಿಂತ ಅವಾಗವಾಗ ಅವಾಗ ತಿನ್ನಬೇಕು, ಆ ಥರ ಇಷ್ಟಪಡ್ತಾನೆ. ಸೊ ಮಾಡಿಟ್ಟರೆ ಅವನಿಗೆ ತಿನ್ಕೊಳ್ತಾನೆ ಅಂತ ಇದನ್ನು ಮಾಡ್ತಾಯಿದ್ದೀನಿ. ಗೈಸ್, ಜಾಮೂನು ಹಿಟ್ಟು ಕಲಿಸ್ಬೇಕಾದ್ರೆ ತುಂಬ ಜನ ಹಾಲು ಎಲ್ಲ ಮಿಕ್ಸ್ ಮಾಡ್ತಾರೆ, ಅದು ಕೂಡ ತುಂಬ ಚೆನ್ನಾಗಿರುತ್ತೆ. ಹಾಗೆ ಒಂದು ಚಿಟಿಕೆ ಸಾಲ್ಟ್ ಹಾಕೊಳ್ಳಿ, ತುಂಬ ಟೇಸ್ಟ್ ಕೊಡುತ್ತೆ ಜಾಮೂನ್ ಹಿಟ್ಟು ಮಿಕ್ಸ್ ಮಾಡಬೇಕಾದ್ರೆ. ನಾನು ನೀರಲ್ಲೇ ಕಲಸಿದ್ದೀನಿ. ಈಗ ಕಲಸಿದ್ದಾಯಿತು. ಒಂದು ಹಾಫ್ ಆನ್ ಅವರ್ ಚೆನ್ನಾಗಿ ನೆನೆಲಿ. ಅಷ್ಟೊತ್ತಿಗೆ ಪಾಕಕ್ಕೆ ರೆಡಿ ಮಾಡ್ಕೊಳ್ಳೋಣ. ನಾನು ಪಾಕ ಆದಷ್ಟು ಮಂದ ಮಾಡಲ್ಲ, ಸ್ವಲ್ಪ ಜ್ಯೂಸಿ ಥರ ಇರೋ ಥರನೇ ಮಾಡ್ತೀನಿ. ನನಗೆ ನಮ್ಮ ಮಕ್ಳಿಗೆ ಅದೇ ಥರ ಇಷ್ಟ. ಮಂದಕ್ಕಿಂತನೂ ಮಂದ ಇದ್ದರೆ ಹೆಚ್ಚಾಗಿ ತಿನ್ನೋಕ್ಕಾಗಲ್ಲ, ಸ್ವಲ್ಪ ಜ್ಯೂಸಿ ಟೈಪೇ ಇರಲಿ ಅಂತ ಅವ್ರು ಇಷ್ಟಪಡ್ತಾರೆ. ಸೊ ನಾನು ಸಂಜೆ ಊಟಕ್ಕೆ ನುಗ್ಗೆಕಾಯಿ ಸಾಂಬಾರು ಮಾಡೋಣ ಅಂತ ಈಗ ಒಂದು ಕಡೆ ಜಾಮೂನ್ಗೂ ಕೂಡ ಇಟ್ಕೊಂಡಿದ್ದೇನೆ. ಅಂದರೆ ಎರಡೆರಡು ಒಂದೇ ಸಲ ಕೆಲಸ ಮುಗಿಸ್ಕೊಳ್ಳೋಣ ಅಂತ. ಸೊ ಗೈಸ್, ಸಾಂಬಾರಿಗೆ ನಾನು ಇಷ್ಟು ಈರುಳ್ಳಿ, ಕೊತ್ತಂಬರಿ, ಹಾಗೆ ಟೊಮೆಟೊ, ಕಾಯಿ. ನುಗ್ಗೆಕಾಯಿ ಸಾಂಬಾರಿಗೆ ಆದಷ್ಟು ಸ್ವಲ್ಪ ಕಾಯಿ ಕಡಿಮೆ ಹಾಕ್ಕೊಳ್ಳಿ, ಟೊಮೆಟೊ ಮತ್ತು ಈರುಳ್ಳಿನ ಜಾಸ್ತಿ ಹಾಕ್ಕೊಳ್ಳಿ. ನಾನು ಬೇಳೆ ಹಾಕಿರೋದ್ರಿಂದ ನಾನು ಸ್ವಲ್ಪನೇ ತಿಕ್ನೆಸ್ಸು ಚೆನ್ನಾಗಿ ಆಗುತ್ತೆ ನುಗ್ಗೆಕಾಯಿ ಸಾಂಬಾರು, ಬೇಳೆ ಎಲ್ಲ ಚೆನ್ನಾಗಿ ಬಾಯ್ಲ್ ಆಗುತ್ತೆ. ಸೊ ಅದಕ್ಕೋಸ್ಕರ ನಾನು ಆದಷ್ಟು ಕಾಯಿ ಸ್ವಲ್ಪ ಕಡಿಮೆನೇ ಹಾಕ್ಕೊತೀನಿ ಯಾವಾಗಲೇ ಆದರೂ ಅಷ್ಟೇ. ಗೈಸ್, ಈಗ ನೋಡ್ತಿರ್ಬೋದು, ಇನ್ನೇ ಸಾಂಬಾರು ಕೂಡ ಮಾಡ್ತಾಯಿದ್ದೀನಿ. ನನಗೆ ನುಗ್ಗೆಕಾಯಿ ಸಾರು ಅಂದರೆ ತುಂಬಾ ಇಷ್ಟ. ಯಾಕಂದರೆ ಅದು ಬೇಯ್ತಾ ಬೇಯ್ತಾನೆ ಒಂಥರ ಟೇಸ್ಟ್ ಕೊಡುತ್ತೆ, ಒಳ್ಳೆ ಫ್ಲೇವರ್ ಇರುತ್ತೆ. ಹಾಗೆ ಹೆಚ್ಚಾಗಿ ನಾರಿನ ಪದಾರ್ಥ ತಿನ್ನಬೇಕು ಅಂದರೆ ನುಗ್ಗೆಕಾಯಿ ಹೆಲ್ತ್ಗೂ ಕೂಡ ತುಂಬ ಒಳ್ಳೆಯದು. ಭಾಳಷ್ಟು ಜನ ರೆಫರ್ ಮಾಡ್ತಾರೆ, ಡಾಕ್ಟ್ರುಗಳು ಕೂಡ ಅಷ್ಟೇ ಒಳ್ಳೆ ರೆಫರ್ ಮಾಡ್ತಾರೆ. ಹಾಗೆ ನಾನು ನುಗ್ಗೆಕಾಯಿ ಸಾಂಬಾರು ಮಾಡಬೇಕಾದ್ರೆ ಒಂದು ಆಲೂಗೆಡ್ಡೆ ಹಾಕ್ತೀನಿ, ಅದರ ಒಂದು ತರಕಾರಿ ಮಾತ್ರ ಅದಕ್ಕೆ ಸೇರಿಸ್ತೀನಿ, ಒಳ್ಳೆ ಟೇಸ್ಟ್ ಕೊಡುತ್ತೆ. ತುಂಬ ತುಂಬಾರ್ದು, ಅಂದರೆ ಎಲ್ಲ ತರಕಾರಿನೂ ಅದಕ್ಕೆ ಸೇರಿಸ್ಬಾರ್ದು. ನುಗ್ಗೆಕಾಯಿ ಜೊತೆಗೆ ಇಲ್ಲ ಆಲೂಗೆಡ್ಡೆ ಅಥವಾ ಹೀರೆಕಾಯಿ ಯಾವ್ದಾದ್ರು ಒಂದು ತರಕಾರಿ ಹಾಕಿದ್ರೆ ಒಳ್ಳೆ ಟೇಸ್ಟ್ ಕೊಡುತ್ತೆ. ನಾನು ಯಾವಾಗಲೇ ಮಾಡಿದ್ರು ಇದೇ ಥರ ಮಾಡೋದು, ಎಲ್ಲ ತರಕಾರಿಗಳ್ನೂ ಹಾಕಲ್ಲ, ಯಾವ್ದಾದ್ರು ಒಂದು. ಹಾಗೆ ನೀಟಾಗಿ ಬೇಳೆನ ತೊಳೆದಿಟ್ಕೊಂಡಿದ್ದೆ. ಈಗ ಬೇಳೆನ ಸೇರಿಸ್ಕೊತಿದ್ದೀನಿ. ನನಗೆ ಎಲ್ಲ ಸಾಂಬಾರುಗಳಿಗಿಂತನೂ ನನಗೆ ಮದುವೆ ಮನೆಗಳಲ್ಲಿ ಮಾಡ್ತಾರಲ್ಲ ಆ ಸಾಂಬಾರು, ನುಗ್ಗೆಕಾಯಿ ಸಾಂಬಾರು ಅಂತೂ ಭಾಳಷ್ಟು ಇಷ್ಟ. ಅವರು ನುಗ್ಗೆಕಾಯಿ ಸಾಂಬಾರಿಗೆ ಮದುವೆ ಮನೆಗಳಲ್ಲಿ ಜಾಸ್ತಿ ತೆಂಗಿನಕಾಯಿನ ಹಾಕಲ್ವಂತೆ. ಸೊ ಬೇಳೆಲೇ ಅದು ತಿಕ್ನೆಸ್ ಅಷ್ಟು ಚೆನ್ನಾಗಿ ಬಂದಿರುತ್ತೆ, ನೋಡ್ಬೋದು. ಗೈಸ್, ಈಗ ಸಾಂಬಾರು ಕೂಡ ಆಯಿತು, ಪಾಕ ಕೂಡ ರೆಡಿ ಆಗ್ತಾಯಿದೆ. ಪಾಕ ಇನ್ನೇನು ಒಂದು 5 ಮಿನಿಟ್ಸ್ ಆದಮೇಲೆ ಪಾಕ ಕೂಡ ರೆಡಿ ಆಗುತ್ತೆ. ಈಗ ಅಷ್ಟರೊಳಗಡೆ ನಾವು ಕಲಸಿ ಇಟ್ಟಿರೋ ಅಂಥ ಜಾಮೂನ್ ಹಿಟ್ಟು ಕೂಡ ನೆಂದಿರುತ್ತೆ. ಈಗ ಸಣ್ಣ ಒಂದು ಗೋಲಿಗಿಂತ ದಪ್ಪ ಗಾತ್ರದಲ್ಲಿ ಚೆನ್ನಾಗಿ ಸ್ವಲ್ಪ ಮಿತ್ಕೊಂಡು ಚೆನ್ನಾಗಿ ಒಂದು ಕೈಗೆ ಒಂದು ಸ್ವಲ್ಪ ಎಣ್ಣೆ ಹಚ್ಕೊಂಡು ನಾದಿದ್ರೆ ಇದು ಜಾಮೂನು ಮಧ್ಯೆ ಸೀಳಲ್ಲ, ಅಂದರೆ ಒಡೆಯಲ್ಲ ಗೈಸ್, ಆ ಥರ ಇರುತ್ತೆ. ಹಾಗೆ ಇವತ್ತು IPL ನಡೀತಿರೋದ್ರಿಂದ ಎಲ್ಲರೂ ಕಣ್ಣು TV ಮೇಲೆ ಇದೆ ಹೊರತು ಅವರು ಏನಾದರೂ ಬೇಕು ಬೇಡ ಏನೂ ಕೇಳ್ತಿಲ್ಲ, ಅಷ್ಟು ಕಾನ್ಸಂಟ್ರೇಷನ್ ಆಗಿರುತ್ತೆ. ನಮ್ಮ ಮನೇಲಿ IPL ಬಂತು ಅಂದರೆ TV ಬಿಟ್ಟು ಅಲ್ಲಾಡಲ್ಲ ಯಾರು ಕೂಡ. ಎಸ್, ಅಂದರೆ ನಾವು ಏನು ಊಟ ಕೊಟ್ಟರು ತಿಂತಾರೆ, ಆ ರೇಂಜಿಗಿರುತ್ತೆ. ಬೇರೆ ಟೈಮಲ್ಲಿ ಅದೇ ಬೇಕು ಇದೇ ಬೇಕು ಅಂತ ಕೇಳ್ತಾರೆ. IPL ಒಳಗಡೆ ಹೋದರೆ ಅವರು ಯಾವ್ದು ಕೊಟ್ಟರು ತಿಂತಾರೆ, ಆ ಥರ ಕ್ರಿಕೆಟು ಹುಚ್ಚು. ಅದರಲ್ಲೂ ನನ್ನ ಮಗನಿಗೆ RCB ಅಂದರೆ ಭಾಳಷ್ಟು ಇಷ್ಟ. ಅವನು ಎಷ್ಟೊತ್ತಾರ ಆಗಲಿ ಅದನ್ನೇ ನೋಡ್ತಿರ್ತಾರೆ. ಆಮೇಲೆ ಅವನಿಗೆ ಅದರಲ್ಲೂ ಎಸ್ಪೆಷಲಿ ABD ಅಂದರೆ ಭಾಳಷ್ಟು ಇಷ್ಟಪಡೋನು ಅವನು. ತುಂಬ ಚಿಕ್ಕ ವಯಸ್ಸಿಂದನೂ ಅವನಿಗೆ ಕ್ರಿಕೆಟ್ ಅಂದರೆ ಏನು ಅಂತ ಗೊತ್ತಿಲ್ಲದಿರೋ ವಯಸ್ಸಿಂದನೂ ಅದನ್ನು ಇಷ್ಟಪಡೋನು. ಸೊ ಹಾಗೆ ವಿರಾಟ್ ಕೊಹ್ಲಿ ಆಗಿರ್ಬೋದು, ಆಲ್ಮೋಸ್ಟ್ ಅಲ್ಲಿ RCBಗೆ ಯಾರ್ಯಾರು ಆಡ್ತಾರೆ ಅವರೆಲ್ಲನೂ ಟೋಟಲಿ RCB match ಅಂದರೆ ನನಗೆ ಭಾಳಷ್ಟು ಇಷ್ಟ. ಎಸ್, ಈಗ ಸಾಂಬಾರು ಕೂಡ ಆಯಿತು. ಸೊ ಇವತ್ತು ಅವ್ರನ್ನ ಎಬ್ಬರ್ಸೋದೇ, ಊಟಕ್ಕೆ ಎಬ್ಬರ್ಸೋದೇ ತುಂಬ ಕಷ್ಟ. ಯಾಕೆಂದರೆ ಮ್ಯಾಚ್ ನಡೀತಾ ಇದೆ. ಮ್ಯಾಚ್ ನಡೆಯೋ ಮಧ್ಯೆ ನಾವೇನಾದರೂ ಕೇಳಿದ್ರೆ ಅವರು ನಮಗೆ ಬ್ಯಾಟಲ್ಲಿ ಹೊಡೆದ್ರು ಆಯಿತು, ಆ ಥರ ಇರ್ತಾರೆ ಅವರು. ಅಷ್ಟು ಸೀರಿಯಸ್ಸಾಗಿ ಒಳಗಡೆ ಹೋಗ್ಬಿಟ್ಟಿರ್ತಾರೆ. ಸೊ ನಾನು ಕೂಡ ಜಾಸ್ತಿ ಫೋರ್ಸ್ ಮಾಡೋಕ್ಕೆ ಹೋಗಲ್ಲ, ಯಾಕಂದರೆ ಅವರು RCB match ಇರೋದ್ರಿಂದ ನನಗೂ ಇಷ್ಟನೇ RCB match. ಹಾಗೆ ಗೈಸ್, ಈಗ ಆಯಿತು, ಜಾಮೂನ್ ಕೂಡ ರೆಡಿ ಆಯಿತು, ನೋಡ್ತಾ ಇರ್ಬೋದು. ಜಾಮೂನ್ ಅಂದರೆ ನಮ್ಮನೇಲಿ ಎಲ್ಲರೂ ಇಷ್ಟಪಟ್ಟು ತಿಂತೀವಿ. ಅಂದರೆ ಒಂದೇ ಸಲ ತಿನ್ನಲ್ಲ, ನಮಗೆ ಮಾಡಿಟ್ಕೊಂಡು ಅವಾಗ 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 ಊಟ ಆದಮೇಲೆ ನಮಗೆ ಸ್ವಲ್ಪ ಯಾವಾಗ ತಿನ್ನಬೇಕು ಅನಿಸುತ್ತೆ, ಸ್ವೀಟ್ ಅಲ್ವಾ, ಸೊ ಆವಾಗವಾಗ ತಿಂತಾನೆ ಇರ್ತೀವಿ. ನನಗೆ ಜಾಮೂನ್ ಮಾಡ್ಬೇಕಾದ್ರೆ ಇನ್ನೊಂದು ಅಂದರೆ, ಜಾಮೂನ್ನ ಬೇಯಿಸಿದ ಮೇಲೆ ಈ ಥರ ಪಾಕಕ್ಕೆ ಹಾಕೋಕ್ಕಿಂತ ಮುಂಚೆ ನಾನು ಈ ಥರದ್ದು ಇಷ್ಟಪಡ್ತೀನಿ. ಡ್ರೈ ಆಗಿರುತ್ತೆ, ಒಳ್ಳೆ ಕ್ರಿಸ್ಪಿ ಆಗಿರುತ್ತೆ. ಬಿಸಿ ಬಿಸಿ ತಿಂದರೆ ಏನೋ ಒಂಥರ ಯಾವುದೋ ಸ್ನ್ಯಾಕ್ಸ್ ತಿಂತಿದ್ದೀವಿ ಅನ್ನೋ ಥರ ಆಗುತ್ತೆ. ಸೊ ನನಗೆ ತುಂಬಾ ಇಷ್ಟ ಗೈಸ್. ಗೈಸ್ ನೋಡಿ, ನಾನು ಅಡುಗೆ ಎಲ್ಲ ಆಯಿತು, ಊಟಕ್ಕೆ ಫೋರ್ಸ್ ಮಾಡ್ತಿದ್ದೀನಿ, ಬನ್ನಿ ನೋಡ್ತಾನೆ ಊಟ ಮಾಡಿ ಅಂತ. ಯಾರೂ ಕೂಡ ಕದಲುತ್ತಾ ಇಲ್ಲ. ನಾನು ಸುಮಾರು ಹೊತ್ತು ವೆಯ್ಟ್ ಮಾಡ್ತೀನಿ ಗೈಸ್, ನನಗೂ ತುಂಬ ಹೊಟ್ಟೆ ಬೇರೆ ಹಸುವಾಗಿದೆ. ಸೊ ನಾನು ಹೇಳ್ತಿದ್ದೀನಿ ಎಲ್ರಿಗೂ ನನ್ನ ತಟ್ಟೆಗೆ ಹಾಕ್ಕೊಡ್ತೀನಿ ಬನ್ನಿ ಬನ್ನಿ ಅಂತ. ಯಾರೂ ಕೂಡ ಎದ್ದೇಳ್ತಾನೆ ಇಲ್ಲ. ನಾನಿವತ್ತು ಇಷ್ಟು ರೆಡಿ ಮಾಡಿದ್ದೀನಿ. ನಾನು ಈ ಯಾವ್ಯಾವ ಕೆಲಸದ ಎಲ್ಲ ಕೆಲಸ ಮುಗಿಸ್ಕೊಳ್ತಾನೆ ಇದ್ದೀನಿ. ಅವ್ರು ಊಟಕ್ಕೆ ಬರ್ತಾರೆ ಬರ್ತಾರೆ ಅಂತ ಯಾರೂ ಎದ್ದೇಳ್ತಿಲ್ಲ. ಹಾಗೆ ಹಾಲು, ಜಾಮೂನು, ರೈಸು, ತುಪ್ಪ, ಹಾಗೆ ನುಗ್ಗೆಕಾಯಿ ಸಾಂಬಾರು. ಸೊ ಗೈಸ್ನು ತುಪ್ಪದೊಳಗಡೆ ಒಂದು ಕಾಳು ಮೆಣಸು ಉಳ್ಕೊಂಬಿಟ್ಟಿದೆ. ನಾನು ಏನು ಅಂತ ನೋಡ್ತಾ ಇದ್ದೆ, ಬಟ್ ಅದು ಕಾಳು ಮೆಣಸು ಏನೋ ತುಪ್ಪದೊಳಗಡೆ ಬಿದ್ದೋಗ್ಬಿಟ್ಟಿದೆ ಅಂತ. ಸೊ ತುಪ್ಪ ಕಾಸ್ಬೇಕಾದ್ರೆ ಒಂದೆಲ್ಲೋ ಕಾಳು ಮೆಣಸು ಮಿಸ್ಸಾಗಿ ಉಳ್ಕೊಂಡೈತೆ. ಗೈಸ್, ನಮ್ಮನೇಲಿ ನುಗ್ಗೆಕಾಯಿ ಸಾಂಬಾರು ಯಾವ ಸಾಂಬಾರಾದರೂ ಅಷ್ಟೇ ಬಿಸಿ ರೈಸ್ಗೆ ತುಪ್ಪ ತುಂಬ ಜನ ತುಂಬ ಇಷ್ಟಪಡ್ತಾರೆ ನಮ್ಮನೇಲಿ. ಹಾಗೆ ನನ್ನ ತಂಗಿ ಮನೇಲಿ ಒಬ್ಬಟ್ಟು ಮಾಡಿದರು, ಅವರು ಕೂಡ ಒಬ್ಬಟ್ಟು ಹಾಕ್ಕೊಟ್ಟು ಕಳಿಸಿದ್ರು. ಸೊ ಯಾವ್ದಾದ್ರು ತಿನ್ನಲಿ ಅಂತ ಎಲ್ರಿಗೂ ಕೇಳ್ತಾಯಿದ್ದೆ ನಿಮ್ಗೆ ಏನೇನು ಬೇಕು ಅಂತ. ಕೆಲವರು ರೈಸ್ ಕೇಳಿದ್ರು, ಕೆಲವರು ನನಗೆ ಒಬ್ಬಟ್ಟು ಮತ್ತು ಹಾಲು ಹಾಕ್ಕೊಡು ಅಂದರು. ಈಗ ನನ್ನ ಮಕ್ಕಳು ಮಾತ್ರ ಇಬ್ಬರು, ಅವರು ಅನ್ನ ಸಾಂಬಾರು ತುಪ್ಪ ತುಪ್ಪ ಇರೋದ್ರಿಂದ ನುಗ್ಗೆಕಾಯಿ ಸಾರಿಗೆ ತುಂಬ ಇಷ್ಟಪಡ್ತಾರೆ ಅವರು. ಸೊ ಅವ್ರಿಗೆ ಊಟ ಹಾಕ್ಕೊಡ್ತಾಯಿದ್ದೆ. ಅದು ಫೋರ್ಸಬಲಿ ಅವ್ರು ಊಟಕ್ಕೆ ಬೇಡ ಅನ್ನೋದಕ್ಕೆ ನಾನು ಬಿಡ್ತಿಲ್ಲ. ಸೊ ಫೋರ್ಸಬಲಿ ನಾನು ಊಟ ಹಾಕ್ಕೊಟ್ಟೆ ಕೊನೆಗೂ, ಯಾಕಂದರೆ ನನಗೂ ತುಂಬ ಹಸುವಾಗಿತ್ತು. ನಾವೆಲ್ಲರೂ ಊಟ ಒಟ್ಟಿಗೆ ಊಟ ಮಾಡಿ ಅಭ್ಯಾಸ. ಸೊ ಹಾಗಾಗಿ ಅವ್ರಿಗೆ ನೋಡ್ತಾ ನೋಡ್ತಾನೆ ಊಟ ಮಾಡಿ ಅಂತ ನಾನು ಅವರಿಗೆ ಊಟ ಹಾಕ್ಕೊಟ್ಟೆ. ಎಸ್, ಎಲ್ಲರೂ ಊಟ ಮಾಡ್ತಾಯಿದ್ದೀವಿ. ಈಗ ನಾನು ಕೂಡ ಅವ್ರಿಗೆ ತಟ್ಟೆಗೆ ಬಡಿಸ್ಕೊಳ್ತಾ ಇದ್ದೀನಿ. ನಾವು ಒಟ್ಟಿಗೆ ಊಟ ಮಾಡಿಬಿಡ್ತೀವಿ. ಈಗ ಅವ್ರಿಗೂ ಕೂಡ ಎಲ್ರಿಗೂ ಜಾಮೂನೆಲ್ಲ ಹಾಕಿಟ್ಟು ನಾನು ಕೂಡ ಊಟ ಮಾಡ್ತೀನಿ ಗೈಸ್. ನಮ್ಮ ಮನೇಲಿ IPL ಅಂತ ಬಂದರೆ ಈ ಥರ ಇರುತ್ತೆ. ನಿಮ್ಮ ಮನೇಲಿ ಯಾವ ಥರ ಇರುತ್ತೆ ನನಗೆ ಗೊತ್ತಿಲ್ಲ. ಬಟ್ ನಮ್ಮ ಮನೇಲಿ ರಾತ್ರಿ ಎಷ್ಟೊತ್ತರಾಗಲಿ ಇದೇ ಥರ ಇರುತ್ತೆ ಗೈಸ್. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದು ಮರಿ.